ರಕ್ಷಿತಾ, ಹೇಳು ರಕ್ಷಿತಾ, ನಾನಂದ್ರೆ ನಿನ್ಗೆ ಇಷ್ಟ ಇಲ್ವೇನೆ? ಯಾರಿಗೂ ಭಯ ಪಡ್ಬೇಡ, ನಾನಿದ್ದೀನಿ. ಇಷ್ಟ ಅಂತ ಒಂದೇ ಒಂದು ಮಾತೇಳಿ ಸಾಕು, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ರಕ್ಷಿತಾ.
ಅಯ್ಯೋ, ಏನ್ ಹೇಳ್ತಿದ್ದೀರಾ ನೀವು? ನೀವು ನನ್ನನ್ನು ಇಷ್ಟಪಡ್ತಿದ್ದೀರಾ? ಅಲ್ಲ ಚಂದ್ರು, ಇದಕ್ಕೆಲ್ಲ ನಮ್ಮನೆ ನಿಮ್ಮನೆ ಒಪ್ಕೋತಾರ?
<laughs> ಒಪ್ಕೊಳ್ಳೋದು ಪ್ರಶ್ನೆ ಬೇರೆ, ಅವ್ರು ಒಪ್ಕೋತಾರೋ ಬಿಡ್ತಾರೋ, ನಾನಂತೂ ನಿನ್ನೆ ಮದುವೆ ಮಾಡ್ಕೋತೀನಿ. ನಿನಗಿಷ್ಟ ಇಲ್ವಾ? ನನಗೆ ಗೊತ್ತು ನಿನಗಿಷ್ಟ ಇದೆ ಅಂತ. ಯಾಕಂದ್ರೆ ಪ್ರತಿ ಸರಿ ನಾನು ನಿನ್ನ ಕಣ್ಮುಂದೆ ಬಂದಾಗ ವಾರೆ ಕಣ್ಣಲ್ಲೇ ನೋಡ್ಕೊಂಡು ಹೋಗ್ತಿರ್ತೀಯ. ಯಾಕೆ ಪ್ರೀತಿನ ಕಣ್ಣಲ್ಲೇ ಬಚ್ಚಿಟ್ಕೋತೀಯ? ಬಾಯಿಂದ ಹೇಳ್ಬಾರ್ದಾ?
ಅದು ಚಂದ್ರು, ನನಗೂ ನೀನಂದ್ರೆ ಇಷ್ಟನೇ, ಯಾಕೆಂತ ಗೊತ್ತಿಲ್ಲ. ನಿನ್ನಲ್ಲಿ ಏನೋ ಆಕರ್ಷಣೆ ಇದೆ. ಪ್ರತಿ ಸರಿ ನೀನು ನನ್ನ ಮುಂದೆ ಹೋಗುವಾಗ ಏನೋ ಒಂಥರ ಮೈಯೆಲ್ಲ ರೋಮಾಂಚನ, ನಿನ್ನನ್ನೇ ನೋಡ್ಬೇಕಂತ ಅನ್ಸುತ್ತೆ. ಅದು ಡೈರೆಕ್ಟಾಗಿ ನೋಡೋಕ್ಕೆ ಧೈರ್ಯನೇ ಬರೋದಿಲ್ಲ, ಅದಕ್ಕೆ ವಾರೆಗಣ್ಣಲ್ಲೇ ನೋಡ್ತೀನಿ. ಇದನ್ನೆಲ್ಲ ಯಾವಾಗ ಗಮನಿಸ್ತೆ ನೀನು?
<laughs> ರಕ್ಷಿತಾ, ಇದೆಲ್ಲ ಗಮನಿಸಿಲ್ಲ ಅಂತ ಅನ್ಕೊಂಡಿದ್ಯಾ? ನೀನು ನನ್ನನ್ನು ಹೀಗೆ ನೋಡಿ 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 ನನ್ನ ಮನಸ್ಸನ್ನೇ ಕದ್ಬಿಟ್ಟಿದ್ಯಾ. ಅದಕ್ಕೆ ಎಷ್ಟು ದಿನ ಅಂತ ನಾನು ಕಾಯೋದು? ಅದಕ್ಕೆ ನಿನ್ನನ್ನು ಇವತ್ತು ಕೇಳೇ ಬಿಡೋಣ ಅಂತ ಅನ್ಕೊಂಡೆ. ಅದರಲ್ಲೂ ಇಲ್ಲಿ ಯಾರೂ ಬೇರೆ ಇಲ್ವಲ್ಲ, ಏನು ನೀರಿಟ್ಕೊಂಡು ಹೋಗಕ್ಕೆ ಬಂದಿದ್ದೆ ಅನ್ಸುತ್ತೆ.
ಹೌದು ಚಂದ್ರು, ನೀರಿಟ್ಕೊಂಡು ಹೋಗೋಣ ಅಂತಾನೆ ಬಂದೆ. ಅದು ಆ ಟ್ಯಾಂಕ್ ಹತ್ರ ಯಾಕೋ ನೀರು ಬರ್ತಾ ಇಲ್ಲ, ಬಾವಿಲು ಕೂಡ ತುಂಬ ಗಲೀಜಾಗ್ಬಿಟ್ಟಿದೆ ನೀರು. ಅದಕ್ಕೆ ಈ ಹರಿಯೋ ನದಿ ನೀರು ಇಟ್ಕೊಂಡು ಹೋದ್ರೆ ಚೆನ್ನಾಗಿರುತ್ತಲ್ವಾ? ಕುಡಿಯೋದಕ್ಕೇನಲ್ಲ, ಹಿಂಗೆ ಬಟ್ಟೆ ಪಾತ್ರೆಗಳಿಗಾಗತ್ತೆ.
ಸರಿ, ಅದು ಬಿಡು, ಇವಾಗ ನಮ್ಮ ಪ್ರೀತಿ ವಿಷಯ ಹೇಳು. ಇವಾಗ ನಿಂಗೆ ನಾನು ಓಕೆನಾ?
ಅದು ಚಂದ್ರು, ನಾನು ಹೇಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನನಗೆ ನೀನಂದರೆ ಇಷ್ಟನೇ, ಆದರೆ ಆದರೆ ಏನಪ್ಪ ಅಂದರೆ ನಮ್ಮ ಮನೇಲಿ ನಮ್ಮಮ್ಮನ ಬಗ್ಗೆ ನಿನಗೆ ಗೊತ್ತಲ್ವಾ, ಅದೊಂದೇ ನನಗೆ ಭಯ. ನಮ್ಮಮ್ಮ ಇದೆಲ್ಲ ಗೊತ್ತಾಗ್ಬಿಟ್ರೆ ಕೈ ಪರ್ಕೆನೋ ಚಪ್ಪಲಿನೋ ತಗೊಂಡ್ಬಿಡ್ತಾಳೆ. ಹಿಂಗಿರುವಾಗ ನಾನು ಮನೇಲಿ ಹೇಳೋಕ್ಕೆ ನನಗೆ ಅಷ್ಟು ಧೈರ್ಯ ಇಲ್ಲ. ಅದು ಅಲ್ಲದೆ ನೀವು ಬೇರೆ ಕ್ಯಾಸ್ಟು, ನಾವು ಬೇರೆ ಕ್ಯಾಸ್ಟು. ನಾವು ಚೆನ್ನಾಗಿ ಚಿಕನು ಮಟನ್ ಎಲ್ಲ ಚೆನ್ನಾಗಿ ತಿಂತೀವಿ, ಆದರೆ ನೀವು ಸಸ್ಯಾಹಾರಿಗಳಲ್ವಾ, ನಿಮ್ಮನೇಲಿ ಒಪ್ಕೋತಾರಾ?
ಅಯ್ಯೋ ರಕ್ಷಿತಾ, ಈ ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಇದೆಲ್ಲ ನಾವು ನಾವು ಮಾಡ್ಕೊಂಡಿರೋದು. ನಾವು ಮುಂಚೆಯಿಂದ ಏನು ರೂಢಿ ಮಾಡ್ಕೊ ಬಂದಿದ್ದೀವೋ ಹಾಗೆ. ಈ ಜಾತಿ ಗೀತೆ ಎಲ್ಲ ದೇವ್ರು ಮಾಡಿರೋದಾ, ಮನುಷ್ಯರು ಮಾಡಿರೋದಲ್ವಾ? ನೀನು ನನ್ನ ಮನ್ಸಿಗೆ ಇಷ್ಟ ಆಗಿದ್ಯಾ? ಮನೇಲಿ ನಮ್ಮ ಮದುವೆಗೆ ವಿರೋಧ ಆಗ್ಬೋದು, ಆದರೂ ಪರವಾಗಿಲ್ಲ. ಮದುವೆ ಆದಮೇಲೆ ಯಾರು ಏನು ಮಾಡೋಕ್ಕಾಗತ್ತೆ ಹೇಳು?
ಸರಿ.
ಸರಿ, ಹಾಗಿದ್ರೆ ಆದಷ್ಟು ಬೇಗ ಈ ಮದುವೆ ವಿಚಾರನ ನಿಮ್ಮ ಮನೇಲಿ ಹೇಳು.
ಅಯ್ಯೋ, ನಾನು ಮಾತಾಡೋದಾ? ಇಲ್ಲ ಚಂದ್ರು, ನನಗೆ ಭಯ ಆಗುತ್ತಪ್ಪ. ನೀನು ಒಂದು ಕೆಲಸ ಮಾಡು, ನಮ್ಮ ಅಪ್ಪನ ಹತ್ರ ಮಾತಾಡು ಪ್ಲೀಸ್. ನಮ್ಮ ಅಪ್ಪನ ಹತ್ರನೇ ಮಾತಾಡು, ನಮ್ಮ ಅಮ್ಮನ ಹತ್ರ ಮಾತಾಡಬೇಡ ಮೊದಲು. ನಮ್ಮಮ್ಮ ಗೊತ್ತಲ್ಲ, ಆಮೇಲೆ ಆಮೇಲೆ ಬಾಯಿಗೆ ಬಂದಂಗೆ ಬೈದ್ಬಿಡ್ತಾಳೆ. ನೀನು ನಮ್ಮ ಅಪ್ಪನ ಹತ್ರ ಮಾತಾಡು.
ಆಮೇಲೆ ನಮ್ಮಪ್ಪ ನನ್ನ ಹತ್ರ ಮಾತಾಡ್ತಾರೆ. ಆಮೇಲೆ ನಮ್ಮ ಅಮ್ಮನಿಗೆ ಹೆಂಗೆ ಹೇಳೋದು ಅಂತ ನಾವು ಯೋಚನೆ ಮಾಡ್ತೀವಿ.
ಹಾಂ ಸರಿ ಆಯಿತು, ಆದಷ್ಟು ಬೇಗ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ. ಆದರೆ ನೀನು ಉಲ್ಟಾ ಹೊಡಿಬಾರ್ದು ಆ ಟೈಮಲ್ಲಿ. ಇಷ್ಟ ತಾನೇ ನಾನಂದರೆ? ನನ್ನ ಮದುವೆ ಆಗೋಕ್ಕೆ ನಿನ್ನ ಮನ್ಸಾರೆ ಒಪ್ಪಿಗೆ ಇದೆಯಾ?
ಹಾ ಚಂದ್ರು, ಒಪ್ಪಿಗೆ ಇದೆ. ನಮ್ಮ ಅಮ್ಮಂಗೆ ನಮ್ಮ ಮಾವನ್ ಕೊಟ್ಟು ಮದುವೆ ಮಾಡ್ಬೇಕು ನನ್ನನ್ನು ಅಂತ ತುಂಬ ಆಸೆ ಇತ್ತು. ಯಾಕೆಂದ್ರೆ ನಮ್ಮಮ್ಮಂಗೆ ಸ್ವಲ್ಪ ಆಸ್ತಿ ಹುಚ್ಚು ಜಾಸ್ತಿನೇ. ಆದರೆ ನಮ್ಮಮ್ಮ ಅನ್ಕೊಂಡಿದ್ದು ನಡೀಲಿಲ್ಲ. ನಮ್ಮ ಮಾವ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡ್ರು. ಅದಕ್ಕೆ ನಮ್ಮಮ್ಮ ಯಾವಾಗಲೂ ಗಲಾಟೆ ಮಾಡ್ತಿರ್ತಾರೆ ನಮ್ಮ ಅಪ್ಪನ ಹತ್ರ. ನಮ್ಮ ಮಾವ ಅಂದ್ರೇನೆ ಆಗೋದಿಲ್ಲ ಈಗ. ಅವ್ರ ಹತ್ರನೂ ಏನು ಅಷ್ಟೊಂದು ಆಸ್ತಿ ಇಲ್ಲ. ಅರ್ಧ ಎಕರೆ ಜಮೀನಿದೆ, ಇರೋದಕ್ಕೆ ಸ್ವಂತ ಮನೆ ಇದೆ ಅಷ್ಟೇನೆ. ಅಷ್ಟಕ್ಕೆ ವಿಪರೀತ ದುರಾಸೆ ನಮ್ಮಮ್ಮಂಗೆ. ಅದಕ್ಕೆ
<laughs> ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ ಬಿಡು. ನಾವು ಪರವಾಗಿಲ್ಲ, ಮನೆ ಕಡೆ ಅನುಕೂಲವಾಗೇ ಇದೀವಲ್ಲ.
ಅನುಕೂಲವಾಗಿದ್ದೀರಾ. ಆದರೆ ನಿಮ್ಮನೇಲಿ ಇವಾಗ ನಾವು ಮಾಂಸಾಹಾರಿಗಳು ಒಪ್ಕೋತಾರೋ ಹೆಂಗೋ, ಏನಾದರೂ ಅಂದ್ಬಿಟ್ರೆ?
ಏನು ಅನ್ನಲ್ಲ, ಏನಾಗಲ್ಲ, ಸುಮ್ಮನಿರು. ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ನಾನು ನಮ್ಮ ಮನೇಲಿ ಮಾತಾಡಿ ನೋಡ್ತೀನಿ ಏನು ಮಾಡ್ತಾರಂತ.
ಸರಿ ಚಂದ್ರು. ರಕ್ಷಿತಾ, ಯಾರದು? ಯಾರ್ತೋ ಮಾತಾಡ್ತಿದ್ಯಾ? ಅಯ್ಯೋ, ಇವರು ಸರೋಜಕ್ಕ, ಸರೋಜಿ ಅಕ್ಕ. ಚಂದ್ರು, ನೀನು ಹೋಗು ಬೇಗ ಬೇಗ ಹೋಗಿಲ್ಲಿಂದ, ಹೋಗು ಚಂದ್ರು, ಹೋಗಿಲ್ಲಿಂದ.
ಸರಿ ರಕ್ಷಿತಾ, ಮನೇಲಿ ಮಾತಾಡ್ತೀನಿ ಆಯ್ತಾ? ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ಏನು ಗಾಬರಿ ಆಗ್ಬೇಡ. ನಾನು ಬರ್ತೀನಿ.
ಅಯ್ಯೋ ಕಿಲಾಡಿ, ಇಲ್ಲೇನ ಮಾಡ್ತಿದ್ಯಾ? ಯಾರೇ ಅವನು? ಅವನ ಹತ್ರ ಏನೇ ಮಾತು ನಿಂದು? ಇರು, ನಿಮ್ಮಮ್ಮನ ಹತ್ರ ಹೇಳ್ತೀನಿ ಇರು. ಅಯ್ಯೋ ಸರೋಜಿ ಅಕ್ಕ, ಅವರು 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 ಯಾರಂತ ಗೊತ್ತಿಲ್ವಾ? ನನಗೇನೆ ಗೊತ್ತು ಅವನು ಯಾವನಂತ. ದೂರದಿಂದ ಸರಿಯಾಗಿ ಕಾಣಿಸ್ಲಿಲ್ಲ. ಯಾರವನು? ಅಯ್ಯೋ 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 ಅಯ್ಯೋ, ಯಾರು ಜನ ಇಲ್ಲ ಅಂತ ಇಲ್ಲಿ ಬಂದವನ ಲೈನ್ ಹೊಡಿಯಕ್ಕೆ? ನಮ್ಮೂರು ಹುಡುಗಿ ಅಂದ್ರೆ ಏನ್ ಅನ್ಕೊಬಿಟ್ಟವನೆ? ಈ ಸರೋಜಿ ಇರೋವರೆಗೂ ಅದೆಲ್ಲ ಸಾಧ್ಯ ಇಲ್ಲ. ಹಾ ಅನ್ಕೊಬಿಟ್ಟಿ ಹಂಗೆ. ಅಯ್ಯೋ ಸರೋಜಕ್ಕ, ಏನಿಲ್ಲ ಸರೋಜಕ್ಕ, ಅವರು ಇಲ್ಲೇ ಹೋಗ್ತಿದ್ರಂತೆ. ನಾನು ಒಬ್ಳೆ ಇಲ್ಲೇ ನಿಂತ್ಕೊಂಡಿದ್ನಲ್ಲ, ಅದಕ್ಕೆ ನಾನೊಬ್ಳೆ ಇದ್ದೆ ಅಂತ ಬಂದ್ರು ಅಷ್ಟೇ. ನೀವು ಯಾರು ಅಂತ ಕೇಳೋಣ ಅಂತ ನಾನು ಹಿಂಗೆ ನೀರು ಇಟ್ಕೊಂಡು ಹೋಗಕ್ ಬಂದಿದ್ದೆ ಅಂತ ಹೇಳ್ದೆ. ಅಬ್ಬಬ್ಬಬ್ಬಬ್ಬ, ಸುಳ್ಳು ಹೇಳಕ್ ಬರಲ್ವೇಲೆ ನಿಂಗೆ ಸರಿಯಾಗಿ? ನೀನು ನನ್ನ ಹತ್ರ ಸುಳ್ಳು ಹೇಳ್ತೀಯ. ಇರು, ನಿಮ್ಮ ಅಮ್ಮನ ಹತ್ರ ಹೇಳ್ತೀನಿ ಇರು. ಯಾವನ್ ಜೊತೆಗೋ ನದಿ ಹತ್ರ ಮಾತಾಡ್ತಿದ್ಲು, ನಾನು ಬಂದ ತಕ್ಷಣ ಕಳಿಸ್ಬಿಟ್ಲು ಅಂತ ಹೇಳ್ತೀನಿ ಇರು. ಅಯ್ಯಯ್ಯೋ ಸರೋಜಕ್ಕ, ಬೇಡಕ್ಕ, ಹಂಗನ್ಬೇಡ, ಏನು ಹೇಳಕ್ ಹೋಗ್ಬೇಡ ಅಮ್ಮನ ಹತ್ರ. ಅಮ್ಮಂಗೆ ಗೊತ್ತಾದ್ರೆ ಅಷ್ಟೇ ಪರಕೆ ಸೇವೆನೆ ನಂಗೆ. ಹ್ಞೂ, ಮತ್ ಬೊಗಳಿಗ ಯಾರವನು? ಅದು ಸರೋಜಕ್ಕ, ಯಾರಿಗೂ ಹೇಳ್ಬೇಡ, ಹೇಳ್ತೀನಿ ನಿನಗ್ ಮಾತ್ರ. ಹ್ಞೂ ಆಯ್ತು ಹೇಳು, ಯಾರಿಗೂ ಹೇಳಲ್ಲ. ಅದು ಅವ್ರ ಹೆಸರು ಚಂದ್ರು ಅಂತ. ಅವರು ನನ್ನನ್ನ ಇಷ್ಟಪಡ್ತಿದಾರಂತೆ, ಮದುವೆ ಮಾಡ್ಕೋತೀನಿ ಅಂತ ಹೇಳಿದಾರೆ. ಏನು ಮದುವೆ ಮಾಡ್ಕೋತೀನಿ ಅಂತ ಹೇಳದ್ನ ನಿನ್ಗೆ? ಜಮ್ಮ ಜಮ್ಮ, ಅವನಿಗೆ ಎಷ್ಟಿರ್ಬೇಕು. ಅವ್ನು ಗ್ರಾಚಾರ ಬಿಡಿಸ್ತಿದ್ದೆ. ಇನ್ನೊಂದು 5 ನಿಮಿಷದ ಮುಂಚೆ ಇಲ್ಲಿಗೆ ಬಂದಿದ್ದಿದ್ರೆ. ಅಲ್ಲ, ನಮ್ಮೂರು ಹೆಣ್ಮಕ್ಳು ಅಂದ್ರೆ ಏನು ಅನ್ಕೊಂಡವನವನು? ಹಾ, ಯಾರು ಇಲ್ಲ ಹೇಳೋರು ಕೇಳೋರು ಇಲ್ಲಿ ಅಂತ ಅಂದ್ಬಿಟ್ಟು ಬಂದಿಲ್ಲ ಕಾಳಾಕದು. ನಾನು ಇದ್ದಾಗ ಬರ್ಬೇಕಿತ್ತು ಅವನು. ನಾಯಿ ನಿನ್ ಮಗ, ಹೇಳಿ ನನ್ನ ಮಗ ಇಲ್ಲಿ ಬಂದವನೇ. ಅದ್ ಯಾವ ಅವನು? ಅವ್ನು ಮುಸ್ರಿ ನೋಡ್ಬೇಕಿತ್ತಲ್ಲ ನಾನು. ನಮ್ಮ ರಕ್ಷಿತ ಕಾಳಾಕಾಕ್ ಬಂದಿರೋನು. ಹಾ, ಅದಕ್ಕೆ ನೀನೇನಂದೆ? ಅದು ಅದು ಅಕ್ಕ, ಅವ್ರಂದ್ರೆ ನನಗೂ ಇಷ್ಟನೇ.
ಅಯ್ಯಯ್ಯಯ್ಯಯ್ಯ ಮೂದೇವಿ, ಅಲ್ಲ ನಮ್ಮನೆ ಲೋಡ್ತಲೇ ನೊಣ ಬಿದ್ದೈತೆ, ನಾನು ಬೇರೆಯವ್ರ ಲೋಡ್ತಲೇ ಹುಡುಕ್ತಿದ್ದೀನಲ್ಲ. ಹಾ ಮಾಡು ಮಾಡು, ನೀನು ಲವ್ ಲವ್ ಮಾಡ್ತಿದ್ಯಾ ಲವ್. ಯವ್ವ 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 ಯವ್ವ, ಅದು ಹಾಳಾದ ಲವ್, ಆ ಲವ್ ಮಾಡಂಗ ಆಗ್ಬಿಟ್ಟೇನೆ ಅಲೆ ನೀನು. ಆ ನಿಮ್ಮಮ್ಮಂಗೆ ಗೊತ್ತಾದ್ರೆ ಬಿಡ್ತಾರ? ಕೈ ಕಾಲು ಮುರಿದು ಹೊರೆ ಒಳಗೆ ಹಾಕ್ಬಿಡ್ತಾರೆ ನೋಡು. ಹ್ಮ್ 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 ಇವಳಿಗೆ ಲವ್ ಬೇರೆ ಬೇಕಿತ್ತು. ಗಂಗಕ್ಕಂಗೆ ಹೇಳ್ತೀನಿ ಇರು. ಅಯ್ಯೋ ಬೇಡ ಅಕ್ಕ ಸರೋಜಕ್ಕ, ನಿನ್ ಕೈ ಮುಗಿತೀನಿ, ನಾವಿಬ್ರು ಮದ್ವೆ ಮಾಡ್ಕೋಬೇಕಂತ ಇದ್ದೀವಿ, ಎಲ್ಲೂ ಓಡೋಗ್ ಮದ್ವೆ ಮಾಡ್ಕೊಳ್ಳಲ್ಲ. ಅವರು ನಮ್ಮ ಅಪ್ಪನ ಹತ್ರ ಮಾತಾಡ್ತಾರಂತೆ. ಹಾ ಮಾತಾಡ್ತಾನಂತ? ಏನಂತ ಮಾತಾಡ್ಬಿಡ್ತಾನೋ? ಮಾತಾಡಿದ ತಕ್ಷಣ ಒಪ್ಕೊಂಡ್ಬಿಡ್ತಾರ? ಹಾ ಅದ್ ಹಾಳಾಗೋಗ್ಲಿ. ಯಾವ ಜನ ಅಂತವ್ರು? ಅಕ್ಕ ಅವರು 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 ಲಿಂಗಾಯ್ತ್ರಕ್ಕ. ಏನು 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 ಏನಂದೆ ನೀನು? ಲಿಂಗಾಯ್ತ್ರ ಹುಡ್ಗ? ಅಯ್ಯೋ ದೇವ್ರೇ, ಅಲ್ಲ ನೀನ್ ನೋಡಿದ್ರೆ 1 ಕೆಜಿ ಮಾಂಸ ತಿಂತೀಯ, ಅವ್ರು ನೋಡ್ರೆ ಲಿಂಗಾಯ್ತ್ರು. ಮಾಂಸ ಅಂದ್ರೆ 1 ಮೈಲಿ ದೂರ ಓಡ್ತಾರೆ. ಅಂತದ್ರಾಗಿ ನಿಮ್ಮಿಬ್ರು ಮದ್ವೆ ಆಗ್ತದೆ ಅನ್ಕೊಂಡಿದ್ಯಾ? ಅದ್ ಹೆಂಗೆ ಒಪ್ಕೊಂಡೆ ನೀನು? ಮಾಡ್ತೀನಿ ಇರು ನಿನಗೆ, ಅದು ಹಾಳಾಗೋಗ್ಲಿ. ನಡಿ, ಆ ಕಾವಿನ ಮನೆ ತೋರ್ಸ್ ನಡಿ. ಸಂಘದ ಚೀಟಿ ಕಟ್ಸ್ಕೋಬೇಕಿತ್ತು, ನಡಿ. ಸರಿ ಬನ್ನಿ.